ವಿಚಾರಣೆ ಕರೆದಿದ್ದಾರ ಪೊಲೀಸರು, ನಂತರ ಬನ್ನಿ ಅಥವಾ?
ಅಲ್ಲ, ಆಲ್ರೆಡಿ ಅವ್ರದ್ದು ಏನು ಕರೆದ್ರು, ಅವ್ರು ಏನು ಕೇಳಿದ್ರು, ನಾನು ಏನು ಹೇಳ್ಬೇಕಾಗಿತ್ತು ಎಲ್ಲ ಹೇಳಿದ್ದೀನಿ. ನಾನು ಅವ್ರಿಗೆ ಇನ್ನೊಂದು ಏನು ಹೇಳಿದ್ದೀನಿ ಅಂತಂದ್ರೆ, ನಿಮ್ಗೆ ಎನಿ ಟೈಮ್ ಯಾವಾಗಲೇ ಬೇಕಂತಂದ್ರು ನನ್ನ ಸಹಕಾರ ಇರುತ್ತೆ ನಿಮ್ಮ ಎಲ್ಲ ಎನ್ಕ್ವೈರಿಗಳಿಗೂ, ಪ್ರತಿಯೊಂದಕ್ಕೂ ನೀವು ಯಾವಾಗಾದ್ರೂ ಕರಿಬೋದು, ಬಂದು ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಸರ್, ಇವಾಗ ನೀವು ಇನ್ವೆಸ್ಟಿಗೇಷನ್ ಹೋಗ್ಬೇಕು ಯಾವ ಸ್ಟೇಷನ್ ಅಲ್ಲಿ?
ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಆದರ್ಶ್ ಅಂತ ಸಬ್ ಇನ್ಸ್ಪೆಕ್ಟ್ರು ಅವರೇ ಮಾಡಿದ್ದು.
ಸರ್, ಈಗ ನಿಮ್ಮ ರೆಮ್ಯುನರೇಷನ್ ಏನೋ ಬಂದಿಲ್ಲ ಅನ್ನುವಂಥದ್ದು ಒಂದು ಮಾತು ಕೇಳಿ ಬರ್ತಿದೆ. ಅಂದ್ರೆ Martin ಸಿನಿಮಾಗೆ ನೀವು ಅವರು ಮಾತಾಡಿದ್ದು 1 ಕೋಟಿ 50 ಲಕ್ಷ ಏನೋ ಮಾತಾಡಿದ್ರಂತೆ, ಅದರಲ್ಲಿ ಎಷ್ಟು ಬಂದಿದೆ ಅಥವಾ ಬಂದೇ ಇಲ್ವಾ ಅಥವಾ ಏನು?
ಅಂದರೆ ಒಂದೇನು ಅಂತಂದರೆ, ನಾನು ನನ್ನ ಮತ್ತೆ ಉದಯ್ ಮೆಹ್ತಾ ಅವ್ರ ಅಗ್ರಿಮೆಂಟ್ ಆಗಿದ್ದು 2 ಇಯರ್ಸ್, ಅಂದರೆ March 31, 2023ವರೆಗೆ. ಅಲ್ಲಿವರೆಗೆ ಒಂದು ಅಗ್ರಿಮೆಂಟ್ ಆಗಿತ್ತು. ಅದಾದಮೇಲೆ 1.5 ಇಯರ್ ಜಾಸ್ತಿ ಆಗಿದೆ ಕೆಲಸ. ಏನಂತಂದ್ರೆ 3.5 ಇಯರ್ ಆಗುತ್ತೆ ಈ ಸಿನಿಮಾ ಮುಗಿಯೋದಕ್ಕೆ. ಅದಕ್ಕೆ ಅವ್ರ ಹತ್ರ ನನ್ನ ಮತ್ತೆ ಅವರು ನಾವಿಬ್ರು ಕುತ್ಕೊಂಡು ಮಾತಾಡಿ, ನಾನು ಶಂಕರಪ್ಪ ಅವ್ರ ಹತ್ರ ಮಾತಾಡಿ ಅದನ್ನ ಕ್ಲಿಯರ್ ಮಾಡ್ಕೋತಾ ಇದ್ದೀವಿ. ಅದೇನು ಈ ವಿಚಾರ ಇಲ್ಲಿ ಪ್ರೆಸ್ ಕರೆದಿರುವಂಥದ್ದು ಆ ವಿಚಾರವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೇಲೆ ಬಂದಿರೋ ಅಲಿಗೇಷನ್ ಈಗ ಯಾವ್ದೋ 50 ಲಕ್ಷ ತಗೊಂಡಿದೀವಿ, ಇವ್ರು ಯಾರೋ ಒಂದು ಯಾವ್ದೋ ಎರಡು ಖಾಸಗಿ ವಾಹಿನಿಲಿ ಅರ್ಜುನ್ಗೆ ಇವತ್ತು ಪೊಲೀಸ್ನವರು ಇದನ್ನ ಕೊಟ್ಟಿದ್ದಾರೆ, ಏನೋ ನೋಟಿಸ್ ಕೊಟ್ಟಿದ್ದಾರೆ, ಇವತ್ತು ಅರೆಸ್ಟ್ ಆಗ್ಬಿಡ್ತಾರೆ, ಇವತ್ತು ಜೈಲ್ ಕೊಟ್ಟೋಗ್ತಾರೆ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ಕ್ಲಿಯರ್ ಮಾಡೋಣ ಅಂತ ಕೊಟ್ಟಿದ್ದೀನಿ. ಏನಕ್ಕೆ ಅಂತಂದ್ರೆ ಮಾಧ್ಯಮ ಅನ್ನೋದು ಒಂದು ತುಂಬಾ ಪವರ್ಫುಲ್, ಎಲ್ಲ ಜನನೂ ಅದನ್ನ ಪ್ರೀತಿಸ್ತಾರೆ, ಅದನ್ನ ನಂಬ್ತಾ ಇರ್ತಾರೆ. ಅದನ್ನ ಮೀರಿ AP Arjun ಅನ್ನೋ ಒಂದು ಹೆಸರನ್ನ ನಾನು ಕಟ್ಕೊಂಡ್ಬರೋದಕ್ಕೆ ಒಂದು ಸತತವಾಗಿ ಒಂದು 17-18 ವರ್ಷ ಕಷ್ಟಪಟ್ಟಿದ್ದೀನಿ. ಯಾವನೋ ಒಬ್ಬ ಅವನ ತೀಟೆಗೋ ಏನಕ್ಕೋ ಒಂದು ನನ್ನ ಮೇಲಿರೋ ಯಾವುದೋ ಒಂದು ಕೋಪಕ್ಕೋ ತಗೊಂಬಂದು ಒಂದು ಯಾವ್ದಾವ್ದೋ ಒಂದು ನ್ಯೂಸ್ಗಳನ್ನ ಮಾಡಿ ಕೆಟ್ಟ ಅವ್ಯಾಚ ಶಬ್ದಗಳಲ್ಲಿ ನಮ್ದೊಂದು ಸ್ಟೋರಿನ ಮಾಡಿ ಕೊಟ್ಟಾಗ ನಮ್ಮವ್ರಿಗೆ ಗೊತ್ತಿರುತ್ತೆ ಸರಿ ತಪ್ಪು ಏನು ಅಂತ ಅಂದ್ಬಿಟ್ಟು. ಬಟ್ ಹೊರಗಡೆ ಜಗತ್ತು ನೋಡ್ತಾ ಇರುತ್ತಲ್ಲ, ಎಲ್ಲೋ ಒಂದು ಹಳ್ಳಿಗಳಲ್ಲಿ ನೋಡ್ತಾರೆ ನಮ್ಮನ್ನ ಏನ್ ಅನ್ಕೊಂಡಿರ್ತಾರೆ, ಓ ಇವ್ರು ಉತ್ತಮರು, ಇವ್ರು ಒಳ್ಳೆಯವರು ಅನ್ನೋದನ್ನ ಅನ್ಕೊಂಡಿರ್ತಾರೆ. ಈ ತರದ್ದೆಲ್ಲ ನೋಡಿದಾಗ ಅವ್ರಿಗೆ ಯಾವ ರೀತಿ ಮೆಸೇಜ್ ಹೋಗುತ್ತೆ? ಈಗ ಬರೆಯೋದು ತುಂಬಾ ಈಸಿ, ನಾವು ಕಟ್ಕೊಂಡ್ಬರೋದು ಒಂದು ಮನೆ ಕಟ್ಟೋದು ತುಂಬಾ ಈಸಿ, ಬಟ್ ಅದನ್ನ ಕೆಡವೋದು ತುಂಬಾ ಅಂದ್ರೆ ಮನೆ ಕಟ್ಟೋದು ತುಂಬಾ ಕಷ್ಟ, ಬಟ್ ಅದನ್ನ ಕೆಡವೋದು ತುಂಬಾ ಈಸಿ. ಅದೇ ರೀತಿ ನನ್ನ ಜರ್ನಿಲಿ ಯಾರು ನನ್ನನ್ನ ಬಿಲ್ಡ್ ಮಾಡ್ಕೊಳಕ್ಕಾಗ್ಬೋದು, ನಾನು ಸಿನಿಮಾಗಳನ್ನ ಮಾಡೋದಕ್ಕಾಗ್ಬೋದು, ಯಾರು ನನ್ನ ಬೆನ್ನೆಲುಬಾಗಿ ಯಾರು ನಿಂತಿಲ್ಲ. ಬಟ್ ಬೆಳೆದಾದ್ಮೇಲೆ ಯಾವುದೋ ಒಂದು ತೇಜೋವಧೆ ಮಾಡುವಂಥದ್ದಾಗ್ಲಿ, ಹಿಂದೆಗಡೆ ಬ್ಯಾಕ್ ಸ್ಟ್ಯಾಬ್ ಮಾಡುವಂಥದ್ದಾಗ್ಲಿ ಯಾಕೆ ಮಾಡಬೇಕು? ಅಟ್ಲೀಸ್ಟ್ FIR ಕಾಪಿಲಿ ನನ್ನ ಹೆಸರಿದ್ದು ನೀವು ರಿಪೋರ್ಟ್ ಮಾಡಿದ್ರೆ, ಒಂದು ನ್ಯೂಸ್ ಮಾಡಿದ್ರೆ ಗುಡ್. FIR ಕಾಪಿಲಿ ನನ್ನ ಹೆಸರಿಲ್ಲ, ನನ್ನ ಬಗ್ಗೆ ಪ್ರೊಡ್ಯೂಸರ್ ಆಗ್ಲಿ ಇಡೀ ಚಿತ್ರತಂಡದಲ್ಲಾಗ್ಲಿ ನನ್ನ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತಂದಾಗ ಯಾರೋ ಒಬ್ಬ ಊಹಾಪೋಹಗಳನ್ನ, ಅಟ್ಲೀಸ್ಟ್ ನಂದು ಫೋನ್ ನಂಬರ್ ಇದೆ ಅಲ್ಲ, ಈ ತರದ್ದೊಂದು ಬಂದಿದೆ ಅಂತ ನನ್ನನ್ನು ಕೇಳ್ಬೋದು, ಅಟ್ಲೀಸ್ಟ್ ನಿರ್ಮಾಪಕರನ್ನ ಕೇಳ್ಬೋದು, ಇಲ್ಲ ನಮ್ಮ ಟೀಮಲ್ಲಿರುವಂತ ಹೀರೋ, ಕ್ಯಾಮ್ರಾ, ತುಂಬಾ ಜನ, ಎಷ್ಟು ಜನ ಇದ್ದಾರೆ, ಯಾರಿಗಾದ್ರೂ ಒಬ್ರಿಗೆ ಫೋನ್ ಮಾಡಿ ಕೇಳಿ ಹಾಕುವಂಥದ್ದು ಆಗ್ಬೋದಲ್ಲ, ಯಾಕೆ ಅದನ್ನ ಮಾಡಲ್ಲ ಅಂತ ನಾನು ಕೇಳ್ತಾ ಇದ್ದೆ.
ಸರ್, ಈಗ ಟೀಮ್ ಇಂದ ಸಾಥ್ ಹೇಗಿದೆ ಸರ್?
ಸರ್, ಈಗ ಸತ್ಯ
ಆಗಲಿ, ಹೀರೋ ಆಗಲಿ ಅಥವಾ ಅವರು ಈ ವಿಚಾರವಾಗಿ
ಇನ್ನೊಂದೇನಂದ್ರೆ ನಮ್ಮ ಸಿನಿಮಾದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇರೋದು ಒಂದೇ ಏನಂತಂದ್ರೆ, ತುಂಬಾ ದೊಡ್ಡ ಬಜೆಟ್ ಸಿನಿಮಾ, ತುಂಬಾ ದೊಡ್ಡ ಬಜೆಟ್ ಸಿನಿಮಾ ಆಗಿರೋದ್ರಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಪ್ರೊಡ್ಯೂಸರ್ ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಹೀರೋ ಕೆಲಸ ಮಾಡಿ, ಎಲ್ಲರೂ ಕೆಲಸ ಮಾಡ್ತಾ ಇದೀವಿ. ಎಲ್ಲರೂ ಕೆಲಸ ಮಾಡಿ ಯಾವುದೋ ಒಂದು ಸಿನಿಮಾನ, ಯಾಕೆಂದ್ರೆ ಎಲ್ರಿಗೂ ಒಂದು ಪ್ರೀತಿ ಇದೆ, ಮತ್ತೆ ಇಡೀ ಎಂಟೈರ್ ಇಂಡಿಯಾದಲ್ಲಿ Martin ಅನ್ನೋ ಒಂದು ಸಿನಿಮಾ ದೊಡ್ಡದಾಗಿ ಬರ್ತಾ ಇದೆ ಅಂತಂದಾಗ ಈ ತರದ್ದೆಲ್ಲ ಕೆಟ್ಟ ಕೆಟ್ಟ ಸುದ್ದಿಗಳನ್ನ ಹಾಕಿ ನಮ್ಮನ್ನ ಯಾಕೆ ಒಂದು ಗೊಂದಲಕ್ಕೀಡು ಇವತ್ತು ಆ ಎರಡು ಚಿತ್ರವಾಹಿನಿಲಿ ಈ ನ್ಯೂಸ್ ಬರ್ಲಿಲ್ಲ ಅಂದಿದ್ರೆ ನಾನು ಈ ಪ್ರೆಸ್ ಮೀಟ್ನೇ ಕರೀತಾ ಇರ್ಲಿಲ್ಲ. ಅಂದ್ರೆ FIR ಅಲ್ಲಿ ಹೆಸರೇ ಇಲ್ದೇನೆ ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದು ಏನಕ್ಕೆ ಅಂತ
ಸರ್, ಈಗ ಯಾಕಾಗಿರ್ಬೋದು ಹಾಗಾದ್ರೆ ನಿಮ್ ತಂಡದಿಂದ?
ಅದನ್ನ ನ್ಯೂಸ್ ಮಾಡಿದಾರಲ್ಲ ಅವರನ್ನೇ ಕೇಳ್ಬೇಕು ನಾವು.
ಅಲ್ಲ, ಈಗ ನಿಮ್ಮ ತಂಡ
ಯಾಕೆಂತಂದ್ರೆ ನಾನೇನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡು ಚಾನೆಲ್ನ ಬಿಟ್ಟು ಬೇರೆಯವರೆಲ್ಲರೂ ನನಗೆ ಕಾಲ್ ಮಾಡಿದ್ದಾರೆ. ನಾನೇನ್ ಒಂದೇ ಮಾತು ಹೇಳಿದ್ದು, ಕಂಪ್ಲೇಂಟ್ ಕೊಟ್ಟಿದಾರ ನನ್ನ ಬಗ್ಗೆ ಯಾರಾದರೂ, ಮಾಡಿ ನ್ಯೂಸ್ ಮಾಡಿ. ಇಲ್ಲ FIR ಅಲ್ಲಿ ನನ್ನ ಹೆಸರಿದೆಯಾ, ನ್ಯೂಸ್ ಮಾಡಿ. ಇಲ್ಲ ಅಟ್ಲೀಸ್ಟ್ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ತುಂಬಾ ದೂರ ಏನಿಲ್ವಲ್ಲ, ಹೋಗಲ್ಲಿ ಕೇಳ್ಬೋದಲ್ಲ, ಏನ್ ನಡೆದಿದೆ, ಏನಾಗಿದೆ, ಇದರಲ್ಲಿ ಒರಿಜಿನಾಲಿಟಿ ಏನು, ದುಡ್ಡು ತಗೊಂಡಿರೋರು ಯಾರು, ತಗೊಳ್ದೇ ಇರೋರು ಯಾರು ಅಂತ ಗೊತ್ತಿರುತ್ತಲ್ಲ. ಯಾರು ನಮ್ಮನ್ನ ಎನ್ಕ್ವೈರಿ ಮಾಡಿದಂತ ಇಡೀ ಎಲ್ಲಾರನ್ನು ಯಾರ್ಯಾರನ್ನ ಕರೆದು ಎನ್ಕ್ವೈರಿ ಮಾಡಿದ್ರು ಅವ್ರಿಗೆ ಗೊತ್ತಿದೆ ಅಲ್ವಾ. ಸತ್ಯದಿಂದ ಯಾರನ್ನು ಸುಳ್ಳೇಳಿ ಯಾರು ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ, ಕಾನೂನು ಎಲ್ಲಾರ್ಗೂ ಇದೆ ಅಲ್ಲ.
Sir, actually Martin budget plan ಒಂದಾಗಿತ್ತು, ಅದು ಅತಿ ಹೆಚ್ಚು ಬಜೆಟ್ ಆಗಿತ್ತು ಅಂತ ಅದು ಬರ್ಬರ್ತಾ ಎಕ್ಸ್ಟೆಂಡ್ ಆಗಿರುವಂತದ್ದೇ ಇದಕ್ಕೆ ಕಾರಣ ಆಯ್ತಾ ಹೆಂಗೆ?
ಬಜೆಟ್ ಜಾಸ್ತಿ ಆಯ್ತು, ತಿರ್ಗಾ ಇದಾಯ್ತು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಆ ಬಜೆಟ್ ಬೇಕಾಗುತ್ತೆ, ಆ ಬಜೆಟ್ ಆಗುತ್ತೆ. ಅದು ಯಾಕೆಂತಂದ್ರೆ ಫಸ್ಟೇ ಡಿಸೈಡ್ ಮಾಡಿರ್ತಾರೆ, ನಿರ್ಮಾಪಕರಾಗ್ಬೋದು, ಇಲ್ಲ ನಿರ್ದೇಶಕರಾಗ್ಬೋದು, ಇಲ್ಲ ಹೀರೋ ಆಗ್ಬೋದು. ಒಂದು ಸಿನಿಮಾ ಅಂತ ಆದಾಗ ಯಾರು ಬ್ಲೈಂಡ್ ಆಗಿ 20 ಕೋಟಿ ಹೇಳ್ಬಿಟ್ಟು 100 ಕೋಟಿ ತಗೊಂಬಂದು ಯಾರು ಹಾಕಲ್ಲ ಒಂದು ಬ್ಲೈಂಡ್ ಆಗಿ. ಯಾಕೆ ಅಂತಂದ್ರೆ ಅದು ಕೂತು ಮುಂಚೆನೆ ಏನು ಒಂದು 10 to 15% difference ಎಷ್ಟು ಬರ್ಬೋದೇ ಹೊರತು 20% ಇಂದ 100% ಹೋಗಲ್ಲ. 80% 70% ಎಲ್ಲ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ವಲ್ಲ.
ಮತ್ತೆ ಇಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇತ್ತು. ಈಗ ಹಿಂದೆನೂ ಒಂದ್ಸರಿ ಫಿಲಂ ಚೇಂಬರ್ ಕಂಪ್ಲೇಂಟ್ ಆಗಿತ್ತು, ಬಟ್ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡುವಂತ ಪ್ರಯತ್ನ ಮಾಡ್ತು ತಂಡ ಅನ್ನೋ.
ಅಂದ್ರೆ ವಿಚಾರ ಏನಕ್ಕೆ ಅಂತಂದ್ರೆ, ವಿಚಾರ ಇಷ್ಟೇ ಅಂತ ಏನಂದ್ರೆ, ಈ 1.5 ವರ್ಷಗಳು 2 ಇಯರ್ಸ್ ಏನಾದ್ರೂ ಒಂದು ಆ ನಮ್ಮ ಮಿತಿನ ಮೀರಿ, ನಮ್ಮ ಟೈಮ್ ಲೈನ್ ನ ಮೀರಿ ಬೇರೆ ಹೊರಗಡೆ ಹೋಯ್ತು ಅಂತಂದಾಗ ಅದು ಕೆಲವೊಂದ್ ಕಡೆ ನಾವು ಕೂತ್ಕೊಂಡು ಮಾತಾಡ್ಕೊಂತ ಇರ್ತೀವಿ, ಇಲ್ಲ ಪ್ರೊಡ್ಯೂಸರ್ನ ಕೇಳಿರ್ತೀವಿ, ಪ್ರೊಡ್ಯೂಸರ್ ಬರ್ಲಿಲ್ಲ ಅಂತಂದಾಗ ಚೇಂಬರ್ಗೆ ಹೋಗಿರುತ್ತೆ. ಯಾಕೆಂತಂದ್ರೆ ನಮ್ ಏನ್ ಕಷ್ಟ ಸುಖಗಳನ್ನ ಕೇಳಕ್ಕೆ ಅಂತ ಇರೋದು ಚೇಂಬರ್, ಇಲ್ಲ ಅಂತಂತಂದ್ರೆ ಅದನ್ನ ಮೀರಿದ್ದು ಕಾನೂನು. ಇಲ್ಲೇ ತಾನೇ ಡಿಸೈಡ್ ಆಗ್ಬೇಕು, ಇನ್ನೆಲ್ಲಿ ಡಿಸೈಡ್ ಆಗುತ್ತೆ?
ಸರ್, ಈಗ
ಈಗ ದುಡ್ಡು ಕ್ಲಿಯರ್ ಮಾಡಿದ್ದಾರೆ ಸರ್ ಅವರು, SathyaReddy ಮತ್ತೆ ಅವರು.
SathyaReddy ಮಾಡಿಲ್ಲ, ಸುನಿಲ್ ರೆಡ್ಡಿ ಅನ್ನೋ ತಗೊಂಡಿರೋ ದುಡ್ಡು ಕ್ಲಿಯರ್ ಮಾಡಿರ್ಬೋದು.
ಸರ್, ನಿಮ್ ಟೀಮ್ ಅಲ್ಲಿ ಯಾರಾದ್ರೂ ತಗೊಂಡಿದಾರ ಸರ್ ಕಮಿಷನ್ ತಗೊಂಡಿರೋದು?
50 ಲಕ್ಷದ ಅಂದ್ರೆ 2.5.
ನೀವಂತೂ ತಗೊಂಡಿಲ್ಲ ಹೇಳ್ತಾ ಇದ್ದೀರಾ. ನಿಮ್ ಟೀಮ್ ಅಲ್ಲಿ ಎಡಿಟರ್ ಮೇಲೆ ಮತ್ತೆ ಸಿನಿಮಾಟೋಗ್ರಾಫರ್ ಮೇಲೆ ಯಾರ್ಯಾರ ಮೇಲೂ ಆರೋಪ ಇದೆ, ಐಫೋನ್ ತಗೊಂಡಿದ್ರು ಅನ್ನುವಂಥದ್ದಿದೆ. ಸೊ ಇನ್ವೆಸ್ಟಿಗೇಷನ್ ನಮಗೆ
ಅದೆಲ್ಲ ನನಗೆ ಗೊತ್ತಿಲ್ಲ.
ಈಗ ಎಷ್ಟು?
ಯಾರ್ಯಾರು ಸಹಕರಿಸಿದ್ರು
ಇಲ್ಲ, ನಾನು ನನ್ನ ಇನ್ವೆಸ್ಟಿಗೇಷನ್ ನಾನು ಹೋಗಿ, ಇನ್ವೆಸ್ಟಿಗೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಕರೆದು ನಿರೂಪಣೆ ಕೇಳಿದ್ದಾರೆ, ನಿಮ್ಮ ಸ್ಟೇಟ್ಮೆಂಟ್ ಕೊಡಿ ಅನ್ನೋದಷ್ಟೇ. Not investigation ಅಂದ್ರೆ ಓ ಏನೋ ಕರ್ಕೊಂಡು ಹೋದ್ರು ಕೂಡ ಹಾಕಿದ್ರು ಈ ಥರದ್ದೆಲ್ಲ ಅಲ್ಲ. ನಿಮ್ಮ ಇದ್ರಲ್ಲಿ ಕೆಲಸ ಮಾಡ್ತಾ ಇದ್ದಂತೆ ನಿಮ್ಮ ಸ್ಟೇಟ್ಮೆಂಟ್ ಏನಿದೆ ಕೊಡಿ. ನಾನು ಹೇಳಿಕೆ ಕೇಳಿದ್ರು, ನಾನು ಹೇಳಿಕೆ ಕೊಟ್ಟಿದ್ದೀನಿ. ತಿರ್ಗಾ ಏನಾದ್ರು ನೀವು ಕರೆದ್ರೆ ನಾನು ಬಂದು ಸಹಕರಿಸ್ತೀನಿ ಅಂತ ಹೇಳಿ.
ಸರ್? ಮುಂದೆ ಈಗ ದೊಡ್ಡ ಮಟ್ಟದಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕು, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮುಂಬೈನಲ್ಲಿ ಮಾಡ್ಬೇಕು, ಒಂದು ಅಂತಾರಾಷ್ಟ್ರೀಯ ಸುದ್ದಿಗೋಷ್ಠಿ ಅಂತ. ಅದು ಹೆಂಗೆ ಸರ್? ಈಗ ಮನಸ್ತಾಪ ಇದೆ ನಿರ್ಮಾಪಕರ ಮಧ್ಯೆ.
ಮನಸ್ತಾಪ ಇರುವಂತದ್ದು ಸಣ್ಣ ಪುಟ್ಟದ್ದು ಇರ್ಲಿ. ನಾನಿವತ್ತು ಪ್ರೆಸ್ ಮೀಟ್ ಕರೆದಿರುವಂತದ್ದು ನನ್ನ ಮೇಲೆ ಬಂದಿರೋ ಅಲಿಗೇಷನ್, ಆ 50 ಲ್ಯಾಕ್ಸ್ ಒಂದು ಯಾವ್ದೋ 2-3 ಖಾಸಗಿ ಚಾನಲ್ ಮತ್ತೆ ಆ ಸಿನಿ ಬಜ್ ಅನ್ನೋದು ಏನ್ ಬರ್ದಿದ್ನಲ್ಲ ಅವನ ಬಗ್ಗೆ ಹೇಳೋದಕ್ಕೆ, ಮತ್ತೆ ನನ್ನ ಬಗ್ಗೆ ನಾನು ತಿಳಿಸ್ಬೇಕಾಗಿತ್ತು, ಇದ್ರ ಬಗ್ಗೆ ಕೂಲಂಕುಷವಾಗಿ ವಿವರಣೆ ಕೊಡ್ಬೇಕಾಗಿತ್ತು, ಅದಕ್ಕೋಸ್ಕರ ಕರೆದಿದ್ದೀನಿ. ಬಟ್ ಅದನ್ನ ಮೀರಿ ಸಿನಿಮಾ ವಿಚಾರ ಅಂತ ಬಂದಾಗ ಎಲ್ಲಾ ಕೆಲಸಗಳು ನಡೀತಾ ಇದೆ. ಟ್ರೈಲರ್ ರೆಡಿ ಆಗಿದೆ, 29ಕ್ಕೆ ಆಗ್ಬೇಕಾಗಿತ್ತು ಟ್ರೈಲರ್ ಲಾಂಚ್. ಆ ಕಾರಣಾಂತರಗಳಿಂದ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಆಗಿರೋದ್ರಿಂದ ಬೇರೆ ಕಡೆಯಿಂದ ಬರೋರ್ದು ವೀಸಾ ಅದೆಲ್ಲ ಪ್ರಾಬ್ಲಮ್ ಆಗಿದ್ರಿಂದ ಅದು 5th ಹೋಗಿದೆ.
ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದಾನೆ ಆ ಮುಂಬೈ ಪ್ರೆಸ್ ಮೀಟ್ 29ಕ್ಕೆ ಇದ್ದಿದ್ದು 5ನೇ ತಾರೀಕು ಹೋಯ್ತಾ ಅನ್ನುವಂಥದ್ದು.
ನೋ ನೋ ನೋ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಸಿನಿಮಾ ಅಂತ ಬಂದಾಗ ಸಿನಿಮಾ ಕೆಲಸ ನಡೀತಾನೆ ಇರುತ್ತೆ. ಅದನ್ನ ಬಿಟ್ಟು ಬದುಕು ಅಂತ ಬಂದಾಗ ಈಗ ಒಂದು ತಿಂಗಳು ದುಡ್ಡು ಕೊಟ್ರೆ ಕೆಲಸ, ಕೊಟ್ಟಿಲ್ಲ ಅಂದ್ರೆ ಕೆಲಸ ಮಾಡ್ಬೋದು, 2 ತಿಂಗಳು. ಯಾಕೆಂತಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್ ತುಂಬಾ ಜನ ಯಾರ್ಯಾರು ಇರ್ತಾರಲ್ಲ, ಅವೆಲ್ಲ ನಡೀತಾನೆ ಇರುತ್ತೆ. ಸಣ್ಣ ಪುಟ್ಟ ಇದೊಂದು ಸಿನಿಮಾದಲ್ಲ, ತುಂಬಾ ಸಿನಿಮಾದಲ್ಲಿ ನಡೀತಾರೆ.
ಸಿನಿಮಾ ಹೇಳಿದ ಡೇಟಿಗೆ ಬರುತ್ತೆ ಸರ್?
100% ಅಕ್ಟೋಬರ್ 11 ಬರುತ್ತೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.